News hour morning ಎಡಿಷನ್ಗೆ ಮತ್ತೆ ಸ್ವಾಗತ. ಇವತ್ತು ಬಿಜೆಪಿ ಸೇರ್ಪಡೆ ಆಗ್ತಾರೆ ಮಂಡ್ಯ ಸಂಸದೆ. ಬೆಳಗ್ಗೆ ಹನ್ನೊಂದು ಮೂವತ್ತಕ್ಕೆ ಬಿಜೆಪಿ ಸೇರ್ಪಡೆಯಾಗೋರಿದ್ದಾರೆ ಸುಮಲತಾ. ಬಿಎಸ್ವೈ ವಿಜಯೇಂದ್ರ ಜೋಶಿ ಸಮ್ಮುಖದಲ್ಲಿ ಸೇರ್ಪಡೆ ಆಗ್ತಾರೆ. ಕಳೆದ ವಿಧಾನಸಭೆಯಲ್ಲಿ ಬಿಜೆಪಿಗೆ ಬೆಂಬಲ ನೀಡ್ತೀನಿ ಅಂತಷ್ಟೇ ಸುಮಲತಾ ಹೇಳಿದ್ರು. ಮಂಡ್ಯದಿಂದ ಟಿಕೆಟ್ ಕೇಳಿದ್ರು ಸುಮಲತಾ. ಇವತ್ತು ಅಧಿಕೃತವಾಗಿ ಪಕ್ಷ ಸೇರ್ಪಡೆ ಆಗ್ತಾ ಇದ್ದಾರೆ. ಒಂದಷ್ಟು ದಿನಗಳ ಕಾಲ ಜೆಡಿಎಸ್ ಮತ್ತು ಸುಮಲತಾ ಮಧ್ಯೆ ಮಂಡ್ಯ ಟಿಕೆಟ್ ಹಗ್ಗಜಗ್ಗಾಟ ನಡೆದಿತ್ತು. ಅಂತಿಮವಾಗಿ ಮಂಡ್ಯ ಕ್ಷೇತ್ರ ಬಿಟ್ಟುಕೊಟ್ಟು ಬಿಜೆಪಿ ಸೇರ್ಪಡೆಯಾಗಿದ್ದಾರೆ. ಹೈಕಮಾಂಡ್ ಜೊತೆ ಒಂದಷ್ಟು ಸುತ್ತಿನ ಮಾತುಕತೆ ಆಯಿತು. ಅದಾದ ಮೇಲೆ ಕನ್ವಿನ್ಸ್ ಆದ್ರು. ಬಿಜೆಪಿಗೆ ಸೇರೋ ಮೂಲಕ ಬಿಜೆಪಿಯ ಶಕ್ತಿ ಬಲಪಡಿಸ್ತಾ ಇದ್ದಾರೆ. ಜೊತೆಗೆ ಜೆಡಿಎಸ್ಗೆ ಬೆಂಬಲ ಸೂಚಿಸ್ತಿದ್ದಾರೆ. ಇದರ ಜೊತೆ ಜೊತೆಗೆ ಕ್ಯಾಂಪೇನ್ಗೆ ಹೋಗ್ತಾರಾ ಅನ್ನೋದು ಸದ್ಯದ ಪ್ರಶ್ನೆ. ಪ್ರಶಾಂತ್, ಅಂತಿಮವಾಗಿ ಸುಮಲತಾ ಬಿಜೆಪಿ ಸೇರ್ಪಡೆಯಾಗೋ ನಿರ್ಧಾರ ತೆಗೆದುಕೊಂಡ್ರು. ಜೊತೆಗೆ ಮಂಡ್ಯ ಕ್ಷೇತ್ರದ ಈ ಬಾರಿಯ ಲೋಕಸಭಾ ಟಿಕೆಟ್ ಅನ್ನ ಬಿಟ್ಕೊಡೋ ನಿರ್ಧಾರ ಮಾಡಿದ್ರು.
ನೋಡಿ, ನನಗನ್ಸುತ್ತೆ ಈ ನಾನ್ ಪಾಲಿಟಿಷಿಯನ್ಸ್ ಇರ್ತಾರಲ್ಲ ಅನೇಕ ಸಲ. ಸುಮಲತಾ ನೋಡಿ, she is not a politician, ಅಂದರೆ ಬರೀ ಪಾಲಿಟಿಕ್ಸ್ ಅಂತ ಬಂದವರಲ್ಲ, ನಟಿಯಾಗಿ ಬಂದರು, ಅಂಬರೀಷ್ ಪತ್ನಿಯಾಗಿ, ನಂತರ ಅಂಬರೀಷ್ ಅವರ ನಿಧನದ ನಂತರ ರಾಜಕಾರಣವನ್ನು sir.
ಕರೆಕ್ಟ್.
She handled public persona very well.
ಹ್ಮ್ ಹ್ಮ್ ಹ್ಮ್
ಈಗ ನೀವು ಹತ್ತೊಂಬತ್ತರ ಚುನಾವಣೆಯಲ್ಲಿ ನೋಡಿ, ಯಾಕೆ ಸುಮಲತಾ ಗೆದ್ದರು? ಸುಮಲತಾ ಅವರ ಮಾತುಗಳು, ಸಂಯಮ, ಅವರ ಮಾತುಗಳಲ್ಲಿದ್ದ ದೃಢತೆಯನ್ನು ಜನ ಮೆಚ್ಚಿದರು.
ಹ್ಮ್ ಹ್ಮ್ ಹ್ಮ್
ರೇವಣ್ಣ ಅವರ ಮೇಲೆ ವೈಯಕ್ತಿಕ ಟೀಕೆಗಳನ್ನು ಮಾಡಿದಾಗ ನಿಖಿಲ್ ಕುಮಾರಸ್ವಾಮಿ ಸೋತರು, ಸುಮಲತಾ ಗೆದ್ದರು.
ಕರೆಕ್ಟ್.
ಈಗಲೂ ಕೂಡ ಇಪ್ಪತ್ನಾಲ್ಕರಲ್ಲಿ ಬಿ ಜೆ ಪಿಯವ್ರಿಗೆ ಟಿಕೆಟ್ ನಿರಾಕರಿಸ್ತಾ ಇದೆ, ಕುಮಾರಸ್ವಾಮಿ ಬಂದಲ್ಲಿ ನಿಂತ್ಕೊಳ್ತಾ ಇದ್ದಾರೆ.
ಹ್ಮ್
ಬಟ್ ಸುಮಲತಾ ಸಂಯಮ ಕಳ್ಕೊಂಡು ಅವ್ರಿಗೆ ರಾಜಕೀಯ ಪ್ರಾಕ್ಟಿಕಲ್ ಪಾಲಿಟಿಕ್ಸ್ ಏನು ಅನ್ನೋದು ಸರಿಯಾಗಿ ಗೊತ್ತಿದೆ.
ಹ್ಮ್ ಹ್ಮ್ ಹ್ಮ್
ಆ ಕಾರಣದಿಂದ ಎಲ್ಲೂ ಕೂಡ ಒಂದು ತಪ್ಪು ಹೇಳಿಕೆಯನ್ನು ಕೊಡಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಕುಮಾರಸ್ವಾಮಿ ಈಗ ಸ್ಪರ್ಧಿಸ್ತಾ ಇದ್ದಾರೆ, ನಾನು ಬೆಂಬಲಿಸಲ್ಲ ಅಂತಕ್ಕಂಥದ್ದನ್ನು ಹೇಳಿಲ್ಲ, ಅಥವಾ ಬೆಂಬಲಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳಲಿಲ್ಲ. ಕುಮಾರಸ್ವಾಮಿ ಮನೆಗೆ ಬಂದಾಗ ಅವರು ಅವರನ್ನು ಸ್ವಾಗತಿಸಿ ಮನೆಯಲ್ಲಿ ಕುಳಿಸ್ಕೊಂಡು ಮಾತನಾಡಿದರು, ವಿಜಯೇಂದ್ರ ಬಂದಾಗ ಮಾತನಾಡಿದರು.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಸಲ ರಾಜಕಾರಣದಲ್ಲಿ ಜನ ಇದನ್ನು ಇಷ್ಟಪಡ್ತಾರೆ. ನಾವೀಗ ಎಲ್ಲೆಲ್ಲೋ ಕೇಳ್ತಾ ಇದ್ದೀವಿ, ಅನಂತಕುಮಾರ್ ಹೆಗಡೆ, ಕಾಗೇರಿ ವಿಶ್ವೇಶ್ವರ ಹೆಗಡೆ ಮನೆಗೆ ಬಂದರು ಗೇಟು ತೆಗಿಲಿಲ್ಲ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಕೇಳಲಿಕ್ಕೆ ಚೆನ್ನಾಗಿರುತ್ತೆ, ಕೇಳಲಿಕ್ಕೆ ಚೆನ್ನಾಗಿರುತ್ತೆ, ಬಟ್ ಪೊಲಿಟಿಕಲಿ ಅದಕ್ಕೇನಾದರೂ ಅರ್ಥ ಉಂಟಾ, ಮಹತ್ವ ಉಂಟಾ? ಬಟ್ ಸುಮಲತಾ ಬೇರೆ ರಾಜಕಾರಣಿ, ಈಗ ನೋಡಿ ಈಶ್ವರಪ್ಪನವ್ರು ಯಾವ ಪರಿಸ್ಥಿತಿಯಲ್ಲಿದ್ದಾರೆ,
ಹ್ಮ್ ಹ್ಮ್ ಹ್ಮ್
ಸುಮಲತಾ ಬೇರೆ ರಾಜಕಾರಣಿಗಳಿಗಿಂತ ಅವರು ಹತ್ತೊಂಬತ್ತರಲ್ಲಿ ಹೇಗೆ ನಡ್ಕೊಂಡಿದ್ರು ಅದಕ್ಕಿಂತ ಒಂದು ಹೆಜ್ಜೆ. ನಾನು ಹೇಳೋದು ಬಿ ಜೆ ಪಿ ಕಾಂಗ್ರೆಸ್ಸು ಅಂತಲ್ಲ, ರಾಜಕಾರಣಿಗಳು ಎಲ್ಲವನ್ನ ಬೀದಿಯಲ್ಲಿ ಬೀದಿರಂಪ ಮಾಡಿಕೊಳ್ಳದೆ ಕೆಲವೊಂದು ಬಾರಿ ಪ್ರಬುದ್ಧತೆಯನ್ನು ಪ್ರದರ್ಶಿಸಬೇಕಾಗತ್ತೆ.
ಹ್ಮ್
ಯಾಕಂದರೆ ಪರಿಸ್ಥಿತಿ ಆ ರೀತಿಯ ವಾತಾವರಣವನ್ನು ನಿರ್ಮಾಣ ಮಾಡುತ್ತೆ. ನೀವು ಪ್ರತಿಭಾ ಒಂದು ಒಂದು ಮಾತನ್ನು ಯಾವತ್ತೂ ಯುದ್ಧಶಾಸ್ತ್ರದಲ್ಲಿ ಹೇಳ್ತಾರೆ, you have to pick and choose your battles.
Correct.
ನಿಮ್ಮ ನಿಮ್ಮತ್ತ ಒಗದಿದ್ದನ್ನೆಲ್ಲ ಯುದ್ಧವನ್ನಾಗಿ ಮಾಡಬಾರ್ದು.
ರೈಟ್.
ಯುದ್ಧ ನಿಮ್ಗೆ ಯಾವಾಗ ಬೇಕೋ ಅವಾಗ ಯುದ್ಧಗಳನ್ನು ನಡೆಸಬೇಕು, ಆವಾಗ ಮಾತ್ರ ಗೆಲುವು ಸಾಧ್ಯ ಆಗುತ್ತೆ. ಸುಮಲತಾಗಿ ಇದು ಚೆನ್ನಾಗಿ ಗೊತ್ತಿದೆ. ಹತ್ತೊಂಬತ್ತರಲ್ಲಿ ಅವ್ರಿಗೆ ಯುದ್ಧವನ್ನು ನಡೆಸಲೇಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಇತ್ತು.
ಹ್ಮ್ ಹ್ಮ್ ಹ್ಮ್
ಈ ಬಾರಿ ಅವ್ರಿಗೆ ಕಾಂಗ್ರೆಸ್ ಜೊತೆಗೆ ಕರ್ಕೊಳ್ಳಿಕ್ಕೆ ಒಪ್ಪದೇ ಇರೋದ್ರಿಂದ ಡಿ ಕೆ ಶಿವಕುಮಾರ್ರಿಗೆ ಸುಮಲತಾರನ್ನು ಕರ್ಕೊಳ್ಳಿಕ್ಕೆ ಮನಸ್ಸಿರಲಿಲ್ಲ. ಚಲುವರಾಯಸ್ವಾಮಿಗೆ ಸುಮಲತಾರನ್ನು ಕಾಂಗ್ರೆಸ್ಸಿಗೆ ಕರ್ಕೊಳ್ಳಿಕ್ಕೆ ಮನಸ್ಸಿಲ್ಲ, ಯಾಕಂದರೆ ಒಕ್ಕಲಿಗ ನಾಯಕಿ ಅಂತಕ್ಕಂಥದ್ದು ಇರುತ್ತೆ ಅನ್ನುವ ಕಾರಣಕ್ಕೋಸ್ಕರ. ಹೀಗಾಗಿ ಸುಮಲತಾ ಬಳಿ ಚಾಯ್ಸ್ ಇರಲಿಲ್ಲ.
ಹ್ಮ್
ಒಂದೋ ಪಕ್ಷೇತರರಾಗಿ ನಿಲ್ಲಬೇಕಿತ್ತು, ಇಲ್ಲವಾದಲ್ಲಿ ಬೆಂಬಲವನ್ನು ಕೊಡಬೇಕು. ಹೀಗಾಗಿ ಅವರು ಬಿ ಜೆ ಪಿಯನ್ನು ಸೇರ್ಕೊಳ್ತಾ ಇದ್ದಾರೆ. ಮಂಡ್ಯದಲ್ಲಿ ಸುಮಲತಾ ಅನ್ನುವ ಒಂದು ದೊಡ್ಡ ಹೆಸರು ಬಿ ಜೆ ಪಿಗೆ ಸೇರ್ಕೊಳ್ಳೋದ್ರಿಂದ ಮತ್ತು B J P J D ಎಸ್ನ ಮೈತ್ರಿ ಆಗ್ತಾ ಇರೋದ್ರಿಂದ ಒಂದೊಂದು ದೊಡ್ಡ ಲಾಂಗ್ ಜಂಪನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತಾ ಅಂತಕ್ಕಂಥದ್ದನ್ನು ಬಿ ಜೆ ಪಿ ನೋಡ್ತಾ ಇದೆ.
ಹ್ಮ್ ಹ್ಮ್
ನನಗನ್ಸುತ್ತೆ ಭಾವನಾ, ಇತ್ತೀಚ ಈ ಕಳೆದ ಇಪ್ಪತ್ತಿಪ್ಪತ್ತೈದು ದಿನಗಳ ಬೆಳವಣಿಗೆಗಳನ್ನು ನೋಡಿದಾಗ ಸುಮಲತಾ ಎಲ್ಲ ಪ್ರಯತ್ನವನ್ನು ಮಂಡ್ಯದಲ್ಲಿ ನಿಲ್ಕೊಳ್ಳುವ ರೀತಿ ಮಾಡಿದರು.
ಹ್ಮ್ ಹ್ಮ್
ಕೊನೆಗೊಂದು ಕಂಡೀಷನ್ ಹಾಕಿದರು, ನಿಖಿಲ್ ಬೇಡ, ನೀವು ಎಚ್ ಡಿ ಕೆ ಕೊಟ್ಟರೆ ನಾನು ಬಿ ಜೆ ಪಿ ಜಾಯ್ನ್ ಆಗ್ತೀನಿ, ನಾನು ಪಕ್ಷೇತರರಾಗಿ ಸ್ಪರ್ಧಿಸಲ್ಲ ಅಂತಕ್ಕಂಥದ್ದು. ನನಗನ್ಸುತ್ತೆ ಅವ್ರು ಕುಮಾರಸ್ವಾಮಿ ಜೊತೆ ಪ್ರಚಾರಕ್ಕೂ ಕೂಡ ಒಮ್ಮೆ ಎರಡು ಬಾರಿ ಹೋಗಿ ಹೋಗಿ ಬರ್ತಾರೆ ಅಂತ.
ಹೋಗಬಹುದು.
ಯಾಕಂದರೆ ಬಿ ಜೆ ಪಿ ಜಾಯ್ನ್ ಆದಮೇಲೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಇದೆ, ಹೀಗಾಗಿ ಸಹಜವಾಗಿ ಅವ್ರು ಹೋಗ್ತಾರೆ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಮತ್ತು ಬಿ ಜೆ ಪಿಯ ನಾಯಕರನ್ನು ಕೇಳಿದಾಗ, ನಾನು ದಿಲ್ಲಿ ನಾಯಕರನ್ನು ಕೇಳಿದೆ, they are very happy about Sumalatha decision and conduct in public life.
ಹ್ಮ್ ಹ್ಮ್ ಹ್ಮ್
ಅದು ಭಾಳ ಮುಖ್ಯ ಇರುತ್ತೆ. ಅನೇಕ ಬಾರಿ ಏನಾಗುತ್ತೆ, ಇಪ್ಪತ್ತು ವರ್ಷ ಮೂವತ್ತು ವರ್ಷ ಅಧಿಕಾರ ಉಂಡವರು ಕೂಡ ಅವರು ಪಬ್ಲಿಕ್ಕಲ್ಲಿ ಕಂಡಕ್ಟ್ ಅನ್ನುವ ಪ್ರಶ್ನೆ ಬಂದಾಗ, ಟಿಕೆಟ್ ತಪ್ಪಿದಾಗ ಒಂದು ರೀತಿಯ ವಿಚಲಿತರಾಗ್ಬಿಡ್ತಾರೆ, ಏನೇನೋ ಹೇಳಿಕೆಗಳನ್ನು ಕೊಡ್ತಾರೆ.
ಹ್ಮ್ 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 ಏನೇನೋ ಹೇಳಿಕೆಗಳು ಕೊಡು.
ಆ ಕ್ಷಣಕ್ಕೆ ಅದು ಒಂದು ಸಂಚಲನವನ್ನು ಸೃಷ್ಟಿಸ್ಬೋದು, but it will damage you permanently.
Right
ಈಶ್ವರಪ್ಪನವ್ರದ್ದೇ ನಾವು ಮುಂದಿನ ಸ್ಟೋರಿಯಲ್ಲಿ ಅದನ್ನು ಚರ್ಚೆ ಮಾಡೋಣ.
ರೈಟ್ ಕರೆಕ್ಟ್.
ನೀವು ಒಂದು ಮಾತು ಪಬ್ಲಿಕ್ಲಿ ಆಡಿದಾಗ ಅದರ ರಿಪರ್ಕೇಷನ್ಸ್ ಏನು ಅನ್ನೋದನ್ನು ನೋಡ್ಕೊಂಡು ಮಾತನಾಡಬೇಕಾಗತ್ತೆ. ಸುಮಲತಾ ಅದಕ್ಕೊಂದು ಒಳ್ಳೆ ಉದಾಹರಣೆ ಅಂತ ಅನ್ಸುತ್ತೆ.
ಉದಾಹರಣೆ. ಎಸ್ ಎಸ್ ಒಂದು ಚಿಕ್ಕ ಬ್ರೇಕ್ ವೀಕ್ಷಕರೇ. ಬ್ರೇಕ್ನ ನಂತರ ಲೋಕಸಭಾ ಚುನಾವಣೆಯ ಅಖಾಡದಲ್ಲಿ ಎರಡು ಸರ್ವೆಗಳು ಕೆಲವೊಂದು ಸತ್ಯಗಳನ್ನು ಬಾಯ್ಬಿಡ್ತಾ ಇವೆ. ಬಿಜೆಪಿಗೆ ಎಷ್ಟು ಸ್ಥಾನ, ಜೆ ಡಿ ಎಸ್ಗೆ ಎಷ್ಟು ಸ್ಥಾನ, ಕಾಂಗ್ರೆಸ್ ಎಷ್ಟು ಸ್ಥಾನ ಪಡ್ಕೊಳ್ತಾ ಇದೆ, ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.